ಈ ವಿಡಿಯೋದಲ್ಲಿ ತಂದೆಯಾದ ದೇವರ ಬಗೆಗಿನ ಕೆಲ ಆಸಕ್ತಿಕರ ಸಂಗತಿಗಳನ್ನು ನೋಡೋಣ. ಬೈಬಲ್ನಲ್ಲಿ ತಂದೆಯಾದ ದೇವರನ್ನು ಯೆಹೋವ ಎನ್ನುವ ಹೆಸರಿನಲ್ಲಿ ಕರೆಯಲಾಗಿದೆ. ಯೆಹೋವ ಎನ್ನುವ ಹೆಸರು ಹೀಬ್ರೂ ಭಾಷೆಯ ಯಾವ್ವೆ ಎನ್ನುವ ಪದದಿಂದ ಬಂದಿದೆ. ಹೀಬ್ರೂ ಭಾಷೆಯಲ್ಲಿ ಯಾವ್ವೆ ಅಂದರೆ ಇರುವಾತನು ಎಂಬುದಾಗಿ. ನಾವು ಆರಾಧಿಸುವ ದೇವರು ಇರುವಾತನು. ಆದಿಕಾಂಡ 4ನೇ ಅಧ್ಯಾಯ 26ನೇ ವಾಕ್ಯದಲ್ಲಿ ಆದಾಮನ ಮಗ ಸೇತನ ಕಾಲದಲ್ಲಿ ಯೆಹೋವ ಎನ್ನುವ ಹೆಸರನ್ನು ಹೇಳಿಕೊಂಡು ಆರಾಧಿಸುವುದಕ್ಕೆ ಪ್ರಾರಂಭಿಸ್ತಾರೆ. ಬೈಬಲ್ನಲ್ಲಿ ತಂದೆಯಾದ ದೇವರನ್ನ ಯೆಹೋವ ಎನ್ನುವ ಹೆಸರಿನಿಂದ ಮಾತ್ರ ಅಲ್ಲದೆ ಇನ್ನೂ ಬೇರೆ ಹೆಸರಿನಿಂದನೂ ಕರೀತಾ ಇದ್ರು. ಎಲೋಹಿಮ್ ಅಂದರೆ ಹೀಬ್ರೂ ಭಾಷೆಯಲ್ಲಿ ದೇವರು ಅಂತ, ಅಡೋನಾಯ್ ಅಂದರೆ ಹೀಬ್ರೂ ಭಾಷೆಯಲ್ಲಿ ಕರ್ತನು ಅಂತ, ಎಲ್ಶಡಾಯ್ ಅಂದರೆ ಹೀಬ್ರೂ ಭಾಷೆಯಲ್ಲಿ ಸರ್ವಶಕ್ತನು ಅಂತ. ಆದಿಕಾಂಡ 17ನೇ ಅಧ್ಯಾಯ 1ನೇ ವಾಕ್ಯದಲ್ಲಿ ದೇವರು ಅಬ್ರಹಾಮನಿಗೆ ನಾನು ಎಲ್ಶಡಾಯ್ ಅಂದರೆ ನಾನು ಸರ್ವಶಕ್ತನಾದ ದೇವರು ಅಂತ ತೋರಿಸ್ಕೊಳ್ತಾರೆ. ಹೀಗೆ ಇದರ ಬೇರೆ ಹೆಸರುಗಳು ಸಹ ಇವೆ. ಬೈಬಲ್ನಲ್ಲಿ ತಂದೆಯಾದ ದೇವರು ಮಾಡುವ ಕಾರ್ಯಗಳ ಆಧಾರದ ಮೇಲೆ ಕೆಲ ಹೆಸರುಗಳನ್ನು ಕೊಡಲಾಗಿದೆ. ಆ ಕೆಲವು ಹೆಸರುಗಳು ಯಾವುದೆಂದರೆ ಯೆಹೋವ ಯೀರೆ, ಅಬ್ರಹಾಮನು ಕೊಟ್ಟ ಹೆಸರು. ಇದರರ್ಥ ಯೆಹೋವನು ಒದಗಿಸುವನು ಅಂತ. ದೇವರು ಈಸಾಕನಿಗೆ ಬದಲಾಗಿ ಬಲಿ ಕೊಡಲು ಒಂದು ಟಗರನ್ನು ಒದಗಿಸಿಕೊಟ್ಟಾಗ ಅಬ್ರಹಾಮನು ಈ ಹೆಸರನ್ನು ಆ ಸ್ಥಳಕ್ಕೆ ಕೊಡ್ತಾನೆ. ಮತ್ತೊಂದು ಯೆಹೋವ ನಿಸ್ಸಿ, ಮೋಶೆ ಕೊಟ್ಟ ಹೆಸರು. ಇದರರ್ಥ ಯೆಹೋವನೇ ನಮ್ಮ ಜಯಧ್ವಜ ಅಂತ. ದೇವರು ಇಸ್ರಾಯೇಲರಿಗೆ ಅಮಾಲೇಕ್ಯರ ಮೇಲೆ ಜಯ ಕೊಟ್ಟಾಗ ಮೋಶೆ ಒಂದು ಯಜ್ಞವೇದಿಯನ್ನು ಕಟ್ಟಿಸಿ ಅದಕ್ಕೆ ಈ ಹೆಸರನ್ನು ಇಡ್ತಾನೆ. ಹೀಗೆ ಹಲವು ಹೆಸರುಗಳಿವೆ. ಯೆಹೋವ ರಾಫಾ, ಯೆಹೋವ ಶಾಲೋಮ್, ಯೆಹೋವ ಚಿದ್ಕೇನ್, ಯೆಹೋವ ಶಮ್ಮ, ಹಲವು ಹೆಸರುಗಳಿವೆ. ಹಳೆ ಒಡಂಬಡಿಕೆಯಲ್ಲಿ ಜನಗಳು ದೇವರನ್ನ ಇರುವಾತನು, ಕರ್ತನು, ದೇವರು, ಸರ್ವಶಕ್ತನು ಹೀಗೆ ಇತರ ಹೆಸರುಗಳಿಂದ ಕರೀತಾ ಇದ್ರು. ಆದರೆ ಹೊಸ ಒಡಂಬಡಿಕೆಯಲ್ಲಿ ನಾವು ದೇವರನ್ನ ಅಪ್ಪ ತಂದೆಯೇ ಅಂತ ಕರಿತೀವಿ. ಯೇಸು ಕ್ರಿಸ್ತನು ನಮಗೆ ಇದನ್ನು ಕಲಿಸಿಕೊಟ್ರು. ನಮ್ಮ ಕರ್ತನಾದ ಯೇಸು ಕ್ರಿಸ್ತನು ನಾವು ಯಾವ ರೀತಿ ಪ್ರಾರ್ಥನೆ ಮಾಡಬೇಕು ಅನ್ನೋದನ್ನು ಹೇಳಿಕೊಡುವಾಗ ಅವರು ಹೇಳೋ ಮೊದಲನೇ ಮಾತು ಪರಲೋಕದಲ್ಲಿರುವ ನಮ್ಮ ತಂದೆಯೇ ಅಂತ ಹೇಳಿ ಪ್ರಾರ್ಥನೆ ಪ್ರಾರಂಭಿಸಿ ಅಂತ. ಯೇಸು ಕ್ರಿಸ್ತನ ಮುಖಾಂತರ ನಾವು ದೇವರಿಗೆ ಮಕ್ಕಳಾಗಿದ್ದೇವೆ. ಆತನು ನಮಗೆ ತಂದೆಯಾಗಿದ್ದಾನೆ. ದೇವರು ಮೋಶೆಯ ಮುಖಾಂತರ ಇಸ್ರಾಯೇಲರಿಗೆ ತಾನಿರುವಾತನು ಅಂತ ಹೇಳಿ ಕಳುಹಿಸ್ತಾರೆ. ಯೇಸು ಕ್ರಿಸ್ತನ ಮುಖಾಂತರ ನಮಗೆ ತಾನು ತಂದೆಯಾಗಿದ್ದೀನಿ ಅಂತ ಹೇಳಿ ಕಳುಹಿಸಿದ್ದಾರೆ. ಹಳೆ ಒಡಂಬಡಿಕೆಯಲ್ಲಿಯೂ ಕೆಲವು ಸ್ಥಳಗಳಲ್ಲಿ ದೇವರನ್ನ ತಂದೆ ಎಂಬುದಾಗಿ ಹೇಳಲಾಗಿದೆ. ಆದರೆ ಪ್ರಧಾನವಾಗಿ ಹೊಸ ಒಡಂಬಡಿಕೆಯಲ್ಲಿ ಆತನನ್ನು ನಾವು ತಂದೆಯಾಗಿ ಕರಿತೇವೆ.
ತಂದೆಯಾದ ದೇವರು ತ್ರಿಯೇಕ ದೇವರಲ್ಲಿ ಮೊದಲನೆಯವರು. ನಾವು ಆರಾಧಿಸುವ ದೇವರು ತ್ರಿಯೇಕ ದೇವರಾಗಿದ್ದಾರೆ. ಅವರು ತಂದೆಯಾಗಿಯೂ ಕುಮಾರನಾಗಿಯೂ ಪವಿತ್ರಾತ್ಮನಾಗಿಯೂ ಇದ್ದಾರೆ. ಅವರು ಮೂವರಾಗಿ ಒಂದೇ ದೇವರಾಗಿ ಇದ್ದಾರೆ. ಮೂವರು ಒಂದೇ ದೇವರು ಅಂದರೆ ಹೇಗೆ ಅಂತ ನಿಮಗೆ ಅನ್ನಿಸ್ಬೋದು. ಹಂಗಂದರೆ ಅವರ ಬಲ, ಆಲೋಚನೆ, ತೀರ್ಮಾನ, ಸಾಮರ್ಥ್ಯ, ಗುಣ ಸ್ವಭಾವಗಳು ಎಲ್ಲವೂ ಒಂದೇ ಅಂತ. ಅವರಲ್ಲಿ ಯಾವುದೇ ವ್ಯತ್ಯಾಸವಿಲ್ಲ. ತಂದೆ ಹೇಳೋದನ್ನೇ ಮಗ ಹೇಳೋದು, ಮಗ ಹೇಳೋದನ್ನೇ ಪವಿತ್ರಾತ್ಮನ ಹೇಳೋದು, ಪವಿತ್ರಾತ್ಮನ ಹೇಳೋದನ್ನೇ ತಂದೆ ಹೇಳೋದು. ಅವರಲ್ಲಿ ಯಾವ ವ್ಯತ್ಯಾಸವೂ ಇಲ್ಲ. ತಂದೆ ಮೊದಲನೆಯವರು ಅಂತ ಹೇಳುವಾಗ ತಂದೆ ಕುಮಾರ ಪವಿತ್ರಾತ್ಮನಿಗಿಂತ ಶಕ್ತಿಶಾಲಿ ಅಂತ ಅಲ್ಲ. ತಂದೆ, ಕುಮಾರ, ಪವಿತ್ರಾತ್ಮರು ಸಮಾನರಾಗಿದ್ದಾರೆ. ತಂದೆಯಾದ ದೇವರನ್ನ ಯಾರು ಎಂದೂ ಸಹ ಕಂಡಿಲ್ಲ, ಯಾರು ಎಂದೂ ಕಾಣೋದೂ ಇಲ್ಲ. ತಿಮೋತನಿಗೆ ಬರೆದ ಮೊದಲನೇ ಪತ್ರಿಕೆ 6ನೇ ಅಧ್ಯಾಯ 16ನೇ ವಾಕ್ಯದಲ್ಲಿ ಇದು ಇದೆ. ಮೋಶೆ ದೇವರನ್ನ ಕಾಣಬೇಕು ಅಂತ ಬಯಸಿದಾಗ ವಿಮೋಚನಾ ಕಾಂಡ ಪುಸ್ತಕ 33ನೇ ಅಧ್ಯಾಯ 20ನೇ ವಾಕ್ಯದಲ್ಲಿ ದೇವರು ಮೋಶೆಗೆ, ನೀನು ನನ್ನ ಮುಖ ನೋಡೋದಕ್ಕಾಗಲ್ಲ, ಮನುಷ್ಯರಲ್ಲಿ ಯಾರೂ ನನ್ನನ್ನು ನೋಡಿ ಜೀವಿಸೋದಕ್ಕಾಗಲ್ಲ ಅಂತ ಹೇಳ್ತಾರೆ. ಆದರೆ ದೇವರು ಮೋಶೆಗೆ ತನ್ನ ಹಿಂಭಾಗವನ್ನಷ್ಟೇ ನೋಡೋದಕ್ಕೆ ಅವಕಾಶ ಕೊಡ್ತಾರೆ. ಅದು ಹೆಂಗಂದ್ರೆ, ಹೈ ಟೆನ್ಷನ್ ವೈರ್ನ ಮನುಷ್ಯ ಹಿಡ್ಕೊಂಡು ಬದುಕೋದಕ್ಕಾಗುತ್ತಾ? ಒಂದು ಸೆಕೆಂಡ್ಗೆ ಸುಟ್ಟು ಕರಕಲಾಗ್ತಾನೆ. ಕೇವಲ ಮನುಷ್ಯ ಕಂಡು ಹಿಡಿದಿರೋ ವಿದ್ಯುತ್ ಶಕ್ತಿಯನ್ನ ಮನುಷ್ಯ ಒಂದು ಸೆಕೆಂಡ್ ಹಿಡ್ಕೊಂಡು ಬದುಕೋದಕ್ಕಾಗಲ್ಲ ಅಂದರೆ, ಮನುಷ್ಯನ ಗ್ರಹಿಕೆಗೆ ಮೀರಿರುವ ಈ ಅಗಾಧವಾದ ಭೂಮಿ, ಆಕಾಶ, ಸೂರ್ಯ, ಚಂದ್ರ, ಗ್ರಹಗಳು, ನಕ್ಷತ್ರಗಳು, ಅಂತರಿಕ್ಷದ ಸಕಲ ಕಾಯಗಳನ್ನು ಉಂಟು ಮಾಡಿರುವ ದೇವರನ್ನು ನೋಡಿ ಯಾವ ಮನುಷ್ಯ ಬದುಕೋದಕ್ಕೆ ಸಾಧ್ಯ? ಅದನ್ನೇ ದೇವರು ಮೋಶೆಗೆ ಹೇಳಿದ್ದು, ನನ್ನ ಮುಖ ನೋಡಿ ಯಾವ ಮನುಷ್ಯ ಬದುಕೋದಿಲ್ಲ ಅಂತ. ಯೋಹಾನನು ಬರೆದ ಸುವಾರ್ತೆ 1ನೇ ಅಧ್ಯಾಯ 18ನೇ ವಾಕ್ಯದಲ್ಲಿ ಯೋಹಾನನು ಸಹ ದೇವರನ್ನು ಯಾರು ಎಂದೂ ಕಂಡಿಲ್ಲ ಅಂತ ಹೇಳ್ತಾನೆ. ತಂದೆಯಾದ ದೇವರನ್ನ ಯಾರೂ ಕಂಡಿಲ್ಲ, ಕಾಣೋದಕ್ಕೆ ಸಾಧ್ಯನೂ ಇಲ್ಲ, ಕಂಡ್ರೆ ಬದುಕುಳಿಯುವುದಿಲ್ಲ. ತಂದೆಯಾದ ದೇವರ ಮುಖವನ್ನ ಈ ಲೋಕದಲ್ಲಿ ಯಾರೂ ನೋಡಿ ಬದುಕೋದಕ್ಕಾಗಲ್ಲ. ಹಾಗಾದರೆ ತಂದೆಯಾದ ದೇವರ ಮುಖವನ್ನ ನೋಡೋದಕ್ಕೆ ಯಾರಿಗೂ ಸಾಧ್ಯ ಇಲ್ವಾ? ಇದೆ, ಆದರೆ ಅದು ಈ ಭೂಮಿಯಲ್ಲ, ಪರಲೋಕದಲ್ಲಿ. ಪ್ರಕಟಣೆ ಪುಸ್ತಕ 22ನೇ ಅಧ್ಯಾಯ 4ನೇ ವಾಕ್ಯದಲ್ಲಿ ಆತನ ದಾಸರು ಆತನಿಗೆ ಯಾಜಕ ಸೇವೆ ಮಾಡುವರು, ಅವರಿಗೆ ಆತನ ಮುಖ ದರ್ಶನವಾಗುವುದು ಅಂತ ಬರೆಯಲ್ಪಟ್ಟಿದೆ. ಪರಲೋಕದಲ್ಲಿ ತಂದೆಯಾದ ದೇವರ ಮುಖವನ್ನು ನೋಡೋದಕ್ಕೆ ನಮಗೆ ಅವಕಾಶ ಇದೆ. ಮತ್ತಾಯನು ಬರೆದ ಸುವಾರ್ತೆ 5ನೇ ಅಧ್ಯಾಯ 8ನೇ ವಾಕ್ಯದಲ್ಲಿ ನಮ್ಮ ಕರ್ತನಾದ ಯೇಸು ಕ್ರಿಸ್ತನು ನಿರ್ಮಲ ಚಿತ್ತರು ಧನ್ಯರು, ಅವರು ದೇವರನ್ನ ನೋಡುವರು ಅಂತ ಹೇಳ್ತಾರೆ. ನಿರ್ಮಲ ಚಿತ್ತರು ದೇವರನ್ನ ನೋಡ್ತಾರೆ, ಆದರೆ ಎಲ್ಲಿ? ಪರಲೋಕದಲ್ಲಿ.
ಯೋಬ 19ನೇ ಅಧ್ಯಾಯ 26-27ನೇ ವಾಕ್ಯಗಳಲ್ಲಿ ಯೋಬ ಈ ರೀತಿ ಹೇಳ್ತಾನೆ, ನನ್ನ ಚರ್ಮವು ಹೀಗೆ ಬಿರಿದು ಹಾಳಾದ ಬಳಿಕ ನಿರ್ದೇಹನಾಗಿ ದೇವರನ್ನ ನೋಡುವೆನು, ಕಣ್ಣಾರೆ ಕಾಣುವೆನು, ನಾನೇ ನಾನಾಗಿ ನೋಡುವೆನು, ಮತ್ತೊಬ್ಬನಾಗಿ ಅಲ್ಲ ಅಂತ. ಇಲ್ಲಿ ಯೋಬನು ಆತನ ರಾಜ್ಯದಲ್ಲಿ ನಾನು ಆತನನ್ನ ನೋಡ್ತೀನಿ ಅಂತ ಹೇಳೋದನ್ನ ನಾವು ನೋಡ್ಬೋದು. ಕೊರಿಂಥ್ಯರಿಗೆ ಬರೆದ ಮೊದಲನೇ ಪತ್ರಿಕೆ 13ನೇ ಅಧ್ಯಾಯ 12ನೇ ವಾಕ್ಯದಲ್ಲಿ ಪೌಲನು ಈಗ ಕಂಚಿನ ದರ್ಪದಲ್ಲಿ ಕಾಣಿಸುವಂತೆ ದೇವರ ಮುಖವು ನಮಗೆ ಮೊಬ್ಬಾಗಿ ಕಾಣಿಸುತ್ತದೆ, ಆಗ ಮುಖಾಮುಖಿಯಾಗಿ ಆತನನ್ನ ನೋಡುವೆವು ಅಂತ ಬರೀತಾನೆ. ಇಲ್ಲಿ ಪೌಲನು ಸಹ ನಾವು ದೇವರ ರಾಜ್ಯದಲ್ಲಿ ದೇವರನ್ನ ಮುಖಾಮುಖಿಯಾಗಿ ಕಾಣ್ತೇವೆ ಅಂತ ಬರೀತಾನೆ. ಪರಲೋಕದಲ್ಲಿ ನಾವು ತಂದೆಯಾದ ದೇವರ ಮುಖವನ್ನ ಕಾಣ್ತೇವೆ. ತಂದೆಯಾದ ದೇವರ ಮುಖವನ್ನ ಈ ಲೋಕದಲ್ಲಿ ಯಾರೂ ತನ್ನ ಸರ್ವೋತ್ತಮತ್ವ ಮಹಿಮೆಯಲ್ಲಿ ನೋಡಿ ಬದುಕೋದಕ್ಕೆ ಸಾಧ್ಯ ಇಲ್ಲ. ಆದರೆ ಬೈಬಲ್ನಲ್ಲಿ ಕೆಲ ಭಕ್ತರು ತಂದೆಯಾದ ದೇವರ ದರ್ಶನವನ್ನ ಕಂಡಿದ್ದಾರೆ. ತಂದೆಯಾದ ದೇವರ ಮುಖವನ್ನಲ್ಲ, ಆದರೆ ಆತನ ದರ್ಶನವನ್ನ ಮಹಿಮೆಯಲ್ಲಿ ಕಂಡಿದ್ದಾರೆ. ಅವರು ಯಾರೆಂದರೆ ಮೋಶೆ, ವಿಮೋಚನಾ ಕಾಂಡ ಪುಸ್ತಕ 33ನೇ ಅಧ್ಯಾಯ 18ರಿಂದ 23ರವರೆಗೆ, ಯೆಶಾಯನ ಪ್ರವಾದನ ಪುಸ್ತಕ 6ನೇ ಅಧ್ಯಾಯ ವಾಕ್ಯಗಳು 1ರಿಂದ 5ರವರೆಗೆ, ಯೋಬನ ಪುಸ್ತಕ 38ನೇ ಅಧ್ಯಾಯದಿಂದ 42ನೇ ಅಧ್ಯಾಯದವರೆಗೆ, ಯೆಹೆಜ್ಕೇಲನ ಪುಸ್ತಕ 1ನೇ ಅಧ್ಯಾಯದಲ್ಲಿ, ದಾನಿಯೇಲನ ಪುಸ್ತಕ 7ನೇ ಅಧ್ಯಾಯ ವಾಕ್ಯಗಳು 9 ಮತ್ತು 10, ಯೋಹಾನನು ಪ್ರಕಟಣೆ ಪುಸ್ತಕ 4ನೇ ಅಧ್ಯಾಯದಲ್ಲಿ, ಸ್ಟೆಫನನು ಅಪೊಸ್ತಲರ ಪುಸ್ತಕ 7ನೇ ಅಧ್ಯಾಯ ವಾಕ್ಯಗಳು 55, 56ರಲ್ಲಿ, ಹೀಗೆ ಇನ್ನು ಹಲವರು. ಬೈಬಲ್ನಲ್ಲಿ ತಂದೆಯಾದ ದೇವರು ಬಹಿರಂಗವಾಗಿ ಮಾತಾಡಿದ ಕೆಲ ಸಂದರ್ಭಗಳಿವೆ. ಸೀನಾಯಿ ಬೆಟ್ಟದಲ್ಲಿ ದೇವರು ಇಸ್ರಾಯೇಲ್ ಜನಗಳ ಜೊತೆ ಬಹಿರಂಗವಾಗಿ ಮಾತಾಡಿ ದಶಾಜ್ಞೆಗಳನ್ನು ಕೊಡ್ತಾರೆ. ದೇವರ ಸ್ವರವನ್ನು ಕೇಳಿ ಇಸ್ರಾಯೇಲ್ ಜನಗಳು ಮೋಶೆ ಹತ್ರ, ದೇವರು ಮತ್ತೆ ನಮ್ಮ ಜೊತೆ ಮಾತಾಡೋದು ಬೇಡ, ಒಂದು ವೇಳೆ ಮಾತಾಡಿದ್ರೆ ನಾವು ಸತ್ತೋಗ್ತೀವಿ, ನೀನೇ ಹೋಗಿ ದೇವರ ಹತ್ರ ಮಾತಾಡ್ಕೊಂಡು ಬಂದು ನಮಗೆ ಹೇಳು, ನಾವು ಕೇಳ್ತೀವಿ ಅಂತ ಕೇಳ್ಕೊಳ್ತಾರೆ. ನಮ್ಮ ಕರ್ತನಾದ ಯೇಸು ಕ್ರಿಸ್ತನು ಸೇವೆ ಮಾಡ್ತಾ ಇದ್ದಂಥ ಕಾಲಗಳಲ್ಲಿ 3 ಬಾರಿ ತಂದೆಯಾದ ದೇವರು ಬಹಿರಂಗವಾಗಿ ಮಾತಾಡ್ತಾರೆ. ನಮ್ಮ ಕರ್ತನಾದ ಯೇಸು ಕ್ರಿಸ್ತನು ದೀಕ್ಷಾ ಸ್ನಾನವನ್ನು ಪಡೆದು ಮೇಲ್ಬಂದು ಪ್ರಾರ್ಥನೆ ಮಾಡ್ತಾ ಇದ್ದಾಗ ಆಕಾಶವು ತೆರೆಯಲ್ಪಟ್ಟು ತಂದೆಯಾದ ದೇವರು ಮಾತಾಡ್ತಾರೆ. ಅದೇ ರೀತಿ ಆತನು ರೂಪಾಂತರ ಬೆಟ್ಟದಲ್ಲಿರುವಾಗ ಆಗಲೂ ಸಹ ಆಕಾಶವು ತೆರೆಯಲ್ಪಟ್ಟು ತಂದೆಯಾದ ದೇವರು ಬಹಿರಂಗವಾಗಿ ಮಾತಾಡ್ತಾರೆ. ಅದೇ ರೀತಿ ಯೇಸು ಕ್ರಿಸ್ತನು ಜನಗಳೊಟ್ಟಿಗೆ ಮಾತಾಡ್ತಾ ತಂದೆಯನ್ನು ನೋಡಿ, ತಂದೆಯೇ ನಿನ್ನ ನಾಮವನ್ನು ಮಹಿಮೆ ಪಡಿಸಿಕೊ ಅಂತ ಹೇಳಿ ಒಂದು ಸ್ಥಳದಲ್ಲಿ ಪ್ರಾರ್ಥನೆ ಮಾಡುವಾಗ ಮಹಿಮೆ ಪಡಿಸಿದ್ದೇನೆ, ತಿರುಗಿ ಮಹಿಮೆ ಪಡಿಸುವೆನು ಅಂತ ತಂದೆಯಾದ ದೇವರು ಉತ್ತರ ಕೊಡ್ತಾರೆ. ಈ ರೀತಿ ಕೆಲ ಸಂದರ್ಭಗಳಲ್ಲಿ ತಂದೆಯಾದ ದೇವರು ಬೈಬಲ್ನಲ್ಲಿ ಬಹಿರಂಗವಾಗಿ ಮಾತಾಡಿದ್ದಾರೆ. ದೇವರು ಸರ್ವಶಕ್ತನು. ನಾನು ದೇವರು ಅಂತ ಹೇಳುವಾಗ ತಂದೆಯಾದ ದೇವರು ಮಾತ್ರ ಅಂತ ಅಲ್ಲ, ಆದರೆ ತ್ರಿಯೇಕ ದೇವರು, ತಂದೆ, ಕುಮಾರ ಮತ್ತು ಪವಿತ್ರಾತ್ಮನನ್ನು ಒಟ್ಟಾಗಿ ದೇವರು ಅಂತ ಹೇಳ್ತಾ ಇದ್ದೇನೆ. ದೇವರು ಸರ್ವಶಕ್ತನು. ಅವರಿಂದ ಅಸಾಧ್ಯವಾದ ಕಾರ್ಯ ಯಾವುದೂ ಇಲ್ಲ. ಎಲ್ಲವನ್ನು ಮಾಡೋದಕ್ಕೆ ದೇವರು ಶಕ್ತನು.
ದೇವರು ಸೃಷ್ಟಿಕರ್ತನು. ನಾವು ಕಾಣೋ ಈ ಭೂಮಿ, ಆಕಾಶ, ಸೂರ್ಯ, ಚಂದ್ರ, ನಕ್ಷತ್ರಗಳು, ಗ್ರಹಗಳು, ಸಮುದ್ರ, ಜೀವಜಂತುಗಳು, ಮನುಷ್ಯರಾದ ನಾವು ಸಕಲವನ್ನು ಉಂಟು ಮಾಡಿದವರು ದೇವರು. ದೇವರು ತನ್ನ ಬಾಯಿ ಮಾತಿನಿಂದ ಇವೆಲ್ಲವನ್ನು ಉಂಟು ಮಾಡಿದರು. ಆದರೆ ಮನುಷ್ಯನನ್ನು ಮಾತ್ರ ತನ್ನ ಸ್ವರೂಪದಲ್ಲಿ ಮಣ್ಣಿನಿಂದ ಮಾಡಿ ಅವನಲ್ಲಿ ಜೀವಶ್ವಾಸವನ್ನು ಊದಿ ಬದುಕೋ ಪ್ರಾಣಿಯಾಗಿ ಮಾಡಿದರು. ದೇವರ ಸಕಲ ಸೃಷ್ಟಿಗಳಲ್ಲಿ ದೇವರ ಸ್ವರೂಪವಾಗಿರೋ ಒಂದೇ ಜೀವಿ ಅದು ಮನುಷ್ಯ ಮಾತ್ರ. ಸಕಲ ಜೀವ ಜಂತು, ಪ್ರಾಣಿ, ಪಕ್ಷಿ, ಜಲಚರ, ಮನುಷ್ಯರೆಲ್ಲರ ಜೀವವು ದೇವರ ಕೈಯಲ್ಲಿವೆ. ಸಕಲ ಜೀವಿಗಳ ಜೀವಕ್ಕೆ ದೇವರೇ ಆಧಾರ. ಒಂದು ವೇಳೆ ದೇವರು ಸಕಲ ಜೀವ ಜಂತುಗಳ ಮನುಷ್ಯರ ಜೀವಗಳನ್ನ ಹಿಂದೆ ತಗೊಂಡ್ರೆ ಒಂದೇ ಕ್ಷಣದಲ್ಲಿ ಸಕಲ ಜೀವಿಗಳು ಮನುಷ್ಯರು ಅಳಿದು ಹೋಗ್ತಾರೆ. ಯೋಬ 12ನೇ ಅಧ್ಯಾಯ 10ನೇ ವಾಕ್ಯ ಈ ರೀತಿ ಹೇಳುತ್ತೆ, ಪ್ರತಿ ಪ್ರಾಣಿಯ ಪ್ರಾಣವು ಸಮಸ್ತ ಮನುಷ್ಯರ ಆತ್ಮಗಳು ಆತನ ಕೈಯಲ್ಲಿರುವವು ಅಂತ. ಯೋಬನ ಪುಸ್ತಕ 34ನೇ ಅಧ್ಯಾಯ ವಾಕ್ಯಗಳು 14, 15 ಈ ರೀತಿ ಇವೆ. ಆತನು ಸ್ವಾರ್ಥದಲ್ಲಿ ಮನಸ್ಸಿಟ್ಟು ತನ್ನ ಆತ್ಮವನ್ನು ಶ್ವಾಸವನ್ನು ಹಿಂದಕ್ಕೆ ತೆಗೆದುಕೊಳ್ಳುವುದಾದರೆ ಸಮಸ್ತ ಜನರು ಒಟ್ಟಾಗಿ ಅಳಿದು ಹೋಗುವರು, ಪುನಃ ಮನುಷ್ಯರು ಧೂಳೇ ಆಗುವರು ಅಂತ. ಸಕಲ ಸೃಷ್ಟಿಯು ದೇವರ ಕೈಯಲ್ಲಿದೆ. ಬೆಂಕಿ, ಗಾಳಿ, ನೀರು, ಭೂಮಿ, ಸೂರ್ಯ, ಚಂದ್ರ, ನಕ್ಷತ್ರಗಳು, ಗ್ರಹಗಳು, ಅಂತರಿಕ್ಷದಲ್ಲಿರೋ ಸಕಲವೂ ದೇವರ ಕೈಯಲ್ಲಿವೆ. ದೇವರು ಅವುಗಳನ್ನು ನಿಯಂತ್ರಿಸ್ತಾರೆ. ತನಗೆ ಬೇಕಾದ ರೀತಿಯಲ್ಲಿ ದೇವರು ಅವುಗಳನ್ನು ಉಪಯೋಗಿಸಿಕೊಳ್ತಾರೆ. ದೇವರ ಅಪ್ಪಣೆಯಂತೆ ಅವೆಲ್ಲ ಕೆಲಸ ಮಾಡುತ್ತೆ. ದೇವರ ನಿಯಂತ್ರಣದಿಂದ ಅವು ಯಾವತ್ತೂ ತಪ್ಪಿ ಹೋಗುವುದಿಲ್ಲ. ದೇವರು ಸಕಲವನ್ನು ಅರಿತಿರುವ ಆತನು. ದೇವರಿಗೆ ಎಲ್ಲವೂ ಗೊತ್ತು. ಅವರಿಗೆ ಪ್ರಾರಂಭದಲ್ಲಿಯೇ ಅಂತ್ಯವೂ ಗೊತ್ತು. ಅವರಿಗೆ ಮೊದಲಲ್ಲೇ ಕೊನೆ ಏನು ಅನ್ನೋದು ಗೊತ್ತು. ದೇವರಿಗೆ ಗೊತ್ತಿರದ ಸಂಗತಿ ಒಂದೂ ಇಲ್ಲ. ಆತನಿಗೆ ಯಾರೂ ಸಾಕ್ಷಿ ಕೊಡಬೇಕಾದ ಅಗತ್ಯ ಇಲ್ಲ. ನಿಮ್ಮ ಮನಸ್ಸಿನಲ್ಲಿ ನೀವು ಅಂದ್ಕೊಳ್ಳೋದು, ನಿಮ್ಮ ಚಿಂತೆಯಲ್ಲಿ ನೀವು ಯೋಚನೆ ಮಾಡೋದು ಎಲ್ಲವೂ ದೇವರಿಗೆ ಗೊತ್ತು. ದೇವರು ಭೂಮಿಯನ್ನು ಉಂಟು ಮಾಡೋದಕ್ಕೆ ಮುಂಚೆನೆ ಭೂಮಿಯ ಕೊನೆಯವರೆಗೂ ದೇವರಿಗೆ ಎಲ್ಲ ಗೊತ್ತು. ದೇವರು ಎಲ್ಲ ಸ್ಥಳಗಳಲ್ಲಿ ಇರುವ ಆತನು. ದೇವರು ಇಲ್ಲದ ಸ್ಥಳ ಯಾವುದೂ ಇಲ್ಲ. ದೇವರಿಗೆ ಮರೆಯಾಗಿರೋ ಜಾಗ ಯಾವುದೂ ಇಲ್ಲ. ನೀವು ದೇವರಿಗೆ ಗೊತ್ತಾಗದ ಹಾಗೆ ಎಲ್ಲೂ ಹೋಗಿ ಮುಚ್ಚಿಟ್ಕೊಳ್ಳೋದಕ್ಕೆ ಆಗಲ್ಲ. ನೀವು ಅಂತರಿಕ್ಷಕ್ಕೆ ಹೋಗಿ ಅಲ್ಲೂ ದೇವರಿರ್ತಾರೆ. ಯಾವುದೇ ಗ್ರಹಕ್ಕೆ ಹೋಗಿ ಅಲ್ಲೂ ದೇವರಿರ್ತಾರೆ. ಸಮುದ್ರದ ಆಳಕ್ಕಾಗಲಿ, ಭೂಮಿಯನ್ನು ತೋಡಿ ಭೂಮಿಯ ಗರ್ಭಕ್ಕಾಗಲಿ, ಭೂಮಿಯ ಯಾವುದೇ ಮೂಲೆಗಾಗಲಿ ಹೋಗಿ ಅಲ್ಲೂ ದೇವರಿರ್ತಾರೆ. ದೇವರಿಂದ ಮರೆಯಾಗೋದಕ್ಕೆ ಯಾವ ಜಾಗನೂ ಇಲ್ಲ. ದೇವರು ಎಲ್ಲ ಕಡೆಗಳಲ್ಲಿಯೂ ಇದ್ದಾರೆ. ದೇವರು ಒಂದೇ ಸಮಯದಲ್ಲಿ ಪರಲೋಕದಲ್ಲೇನೂ ಭೂಮಿಯಲ್ಲಿ ಲಕ್ಷ ಕೋಟಿ ಜನಗಳಿಗೆ ಒಂದೇ ಸಮಯದಲ್ಲಿ ವೈಯಕ್ತಿಕವಾಗಿ ಕಾಣಿಸಿಕೊಂಡು ಮಾತಾಡೋದಕ್ಕೆ ದೇವರಿಗೆ ಸಾಧ್ಯ. ದೇವರು ಎಲ್ಲ ಕಡೆಗಳಲ್ಲಿಯೂ ಇರುವಾತನು. ದೇವರು ಸದಾಕಾಲ ಜೀವಿಸುವಾತನು. ಆತನಿಗೆ ಮೊದಲು ಕೊನೆಯಿಲ್ಲ. ದೇವರು ಸದಾಕಾಲಗಳಲ್ಲಿಯೂ ಇರುವಾತನು. ಆತನಿಗೆ ಆರಂಭವಾಗಲಿ ಅಂತ್ಯವಾಗಲಿ ಇಲ್ಲ, ಪ್ರಾರಂಭವಾಗಲಿ ಮುಕ್ತಾಯವಾಗಲಿ ಇಲ್ಲ. ಸರ್ವ ಸದಾಕಾಲ ಜೀವಿಸುವಾತನು ದೇವರು. ದೇವರ ವರ್ಷಗಳಿಗೆ ಲೆಕ್ಕವಿಲ್ಲ.
ದೇವರು ಯಾರ ಮೇಲೂ ಅವಲಂಬಿತವಾಗಿಲ್ಲ. ಮನುಷ್ಯರಾದ ನಾವು ಸಕಲ ಜೀವಿಗಳು ದೇವರ ಮೇಲೆ ಅವಲಂಬಿತವಾಗಿದ್ದೇವೆ. ದೇವರಿಲ್ಲ ಅಂದರೆ ನಾವಿಲ್ಲ. ಆದರೆ ದೇವರು ಯಾರ ಮೇಲೂ ಅವಲಂಬಿತವಾಗಿಲ್ಲ. ದೇವರು ಸ್ವಾವಲಂಬಿ. ದೇವರು ಪ್ರೀತಿ ಸ್ವರೂಪಿ. ದೇವರಲ್ಲಿ ಅಗಾಧವಾದ ಪ್ರೀತಿ ಇದೆ. ದೇವರ ಪ್ರೀತಿಗೆ ಆಳ ಅಗಲ ಇಲ್ಲ. ದೇವರು ನಮ್ಮನ್ನು ಪ್ರೀತಿಸ್ತಾರೆ ಮತ್ತು ನಾವು ದೇವರನ್ನ ಪ್ರೀತಿಸಬೇಕು ಅಂತ ಇಷ್ಟಪಡ್ತಾರೆ. ಮನುಷ್ಯರಲ್ಲಿ ಪ್ರೀತಿ ಅನ್ನೋ ಸ್ವಭಾವ ಇದೆ. ಮನುಷ್ಯ ಇತರರನ್ನ ಪ್ರೀತಿಸ್ತಾನೆ ಮತ್ತು ತನ್ನನ್ನು ಇತರರು ಪ್ರೀತಿಸಬೇಕು ಅಂತ ಬಯಸ್ತಾನೆ. ಇದು ದೇವರಿಂದ ಬಂತು. ದೇವರ ಪ್ರೀತಿ ವಿಶಾಲ ಸಾಗರ ಇದ್ದ ಹಾಗೆ ಅದರಲ್ಲಿ ಒಂದು ಹನಿಯಷ್ಟು ಪ್ರೀತಿಯನ್ನ ಮನುಷ್ಯನಲ್ಲಿ ದೇವರು ಇಟ್ಟಿದ್ದಾರೆ. ಆಗ ದೇವರ ಪ್ರೀತಿ ಎಷ್ಟಿರ್ಬೋದು ಯೋಚನೆ ಮಾಡಿ. ದೇವರು ನಮ್ಮನ್ನು ಎಷ್ಟೋ ಪ್ರೀತಿ ಮಾಡಿ ತನ್ನ ಒಬ್ಬನೇ ಕುಮಾರನನ್ನ ಯೇಸುವಿನ ಹೆಸರಿನಲ್ಲಿ ಈ ಲೋಕಕ್ಕೆ ಮನುಷ್ಯನಾಗಿ ಕಳುಹಿಸಿದರು. ಯೇಸು ಕ್ರಿಸ್ತನು ಸಹ ನಮ್ಮನ್ನು ಪ್ರೀತಿಸಿ ನಮಗಾಗಿ ಮನುಷ್ಯನಾಗಿ ಈ ಲೋಕಕ್ಕೆ ಬಂದರು. ನಮ್ಮ ಪಾಪಗಳ ಕ್ಷಮೆಗಾಗಿ ಶಿಲುಬೆಯಲ್ಲಿ ತನ್ನ ರಕ್ತವನ್ನು ಸುರಿಸಿ ಮರಣ ಹೊಂದಿ ಮತ್ತೆ ಮೂರನೇ ದಿನದಲ್ಲಿ ಮರಣವನ್ನು ಜಯಿಸಿ ಎದ್ದು ಬಂದು ಪರಲೋಕಕ್ಕೆ ಏರಿ ಹೋಗಿ ಈಗ ತಂದೆಯಾದ ದೇವರ ಬಲಗಡೆಯಲ್ಲಿ ಆಸೀನನಾಗಿದ್ದಾರೆ. ಆತನ ತಿರುಗಿ ಬರೋದಕ್ಕಿದ್ದಾರೆ. ಆತನ ಮೂಲಕ ನಮ್ಮ ಪಾಪಗಳ ಪರಿಹಾರವಾಗಿ ನಾವು ದೇವರ ರಾಜ್ಯವನ್ನು ಸೇರಿ ದೇವರೊಟ್ಟಿಗೆ ಸದಾಕಾಲ ಜೀವಿಸುವುದಕ್ಕೆ ಅವಕಾಶ ಇದೆ. ದೇವರು ನಮಗೋಸ್ಕರವಾಗಿ ತನ್ನ ಒಬ್ಬನೇ ಮಗನನ್ನ ಕೊಟ್ಟದಕ್ಕೆ ಕಾರಣ ಆತನು ನಮ್ಮ ಮೇಲಿಟ್ಟಿರುವ ಪ್ರೀತಿ. ದೇವರು ದೀರ್ಘ ಕ್ಷಮೆಯುಳ್ಳಾತನು. ಆತನಲ್ಲಿ ಅಗಾಧವಾದ ಕ್ಷಮೆ ಇದೆ. ಆತನು ನಮ್ಮ ಪಾಪಗಳನ್ನು ಕ್ಷಮಿಸ್ತಾನೆ. ಆದರೆ ನಾವು ಮಾಡಬೇಕಾದದ್ದೆಲ್ಲ ಒಂದೇ, ನಾವು ಪಾಪಿಗಳು ಅನ್ನೋದನ್ನು ಆತನ ಬಳಿಯಲ್ಲಿ ಬಂದು ಒಪ್ಪಿಕೊಂಡ್ರೆ ಸಾಕು. ಆತನು ತನ್ನ ಮಹಾಕೃಪೆಯಿಂದ ನಮ್ಮನ್ನು ಕ್ಷಮಿಸಿ ನಮಗೆ ದಯೆಯನ್ನ ತೋರಿಸ್ತಾರೆ. ಆತನ ಕುಮಾರನಾದ ಯೇಸು ಕ್ರಿಸ್ತನ ರಕ್ತವು ನಮ್ಮ ಪಾಪಗಳನ್ನೆಲ್ಲ ತೊಳೆದು ನಮ್ಮನ್ನು ಶುದ್ಧಿಪಡಿಸುತ್ತೆ. ಆದರೆ ಇನ್ನೂ ನಾವು ಪಾಪದಲ್ಲೇ ಬದುಕದೆ ಪಾಪಗಳಿಂದ ಮನತಿರುಗಿ ಬೈಬಲ್ ವಾಕ್ಯದ ಪ್ರಕಾರವಾಗಿ ಜೀವಿಸ್ತಾ ಈ ಲೋಕಯಾತ್ರೆಯನ್ನು ನಡೆಸುವಾಗ ಈ ಲೋಕಯಾತ್ರೆಯ ಕಡೆಯಲ್ಲಿ ಯೇಸು ಕ್ರಿಸ್ತನ ಮುಖಾಂತರ ನಾವು ದೇವರ ರಾಜ್ಯವನ್ನು ಸೇರಿ ದೇವರೊಟ್ಟಿಗೆ ಸದಾಕಾಲ ಜೀವಿಸ್ತೇವೆ. ದೇವರು ಪ್ರೀತಿ ಸ್ವರೂಪಿ. ದೇವರು ಕ್ಷಮಿಸುವಾತನು. ಅದೇ ಸಮಯದಲ್ಲಿ ದೇವರು ಅತ್ಯಂತ ಕೋಪವುಳ್ಳಾತನು. ಆತನು ಪಾಪವನ್ನು ಎಷ್ಟು ಮಾತ್ರವೂ ಸಹಿಸೋದಿಲ್ಲ. ಪಾಪದಿಂದ ಮನತಿರುಗುವವರಿಗೆ ಆತನು ಎಷ್ಟು ಪ್ರೀತಿಯಿಂದ ಕ್ಷಮಿಸಿ ಅಂಗೀಕರಿಸ್ತಾನೋ ಹಾಗೇನೆ ಹಠ ಹಿಡಿದು ತನ್ನ ಬುದ್ಧಿಮಾತನ್ನು ಕೇಳದೆ ಪಾಪದಲ್ಲಿಯೇ ಬದುಕೋರ್ ವಿಷಯದಲ್ಲಿ ಆತನ ಅಷ್ಟೇ ಕೋಪವುಳ್ಳವರಾಗಿ ಇರ್ತಾರೆ. ಮನುಷ್ಯ ತಮ್ಮ ಪಾಪಗಳಿಂದ ಮನತಿರುಗದೆ ಪಾಪದಲ್ಲಿ ಬದುಕಿ ಸಾಯುವಾಗ ದೇವರ ಕೋಪಕ್ಕೆ ಗುರಿಯಾಗಿ ದಂಡನೆಗೆ ಒಳಗಾಗಬೇಕಾಗತ್ತೆ. ಪಾಪಕ್ಕೆ ದೇವರು ಕೊಡೋ ದಂಡನೆ ಯಾವುದು?
ಪಾಪಕ್ಕೆ ದೇವರು ಕೊಡೋ ದಂಡನೆ ಯಾವುದು ಅಂದರೆ ನರಕ. ನರಕ ಬೇರೇನೂ ಅಲ್ಲ, ಆದರೆ ದೇವರ ಕೋಪ. ಪಾಪವನ್ನು ಬಿಡದೆ ದೇವರ ಕಡೆಗೆ ತಿರುಗಿಕೊಳ್ಳದೆ ಅದರಲ್ಲೇ ಬದುಕಿ ಸಾಯೋರು ದೇವರ ಕೋಪಕ್ಕೆ ಗುರಿಯಾಗಿ ಅಗ್ನಿ ನರಕಕ್ಕೆ ಒಳಗಾಗ್ತಾರೆ. ಆದರೆ ನಾವು ನಮ್ಮ ಪಾಪಗಳಿಂದಾಗಿ ಅಗ್ನಿ ನರಕಕ್ಕೆ ಗುರಿಯಾಗಬಾರದು ಅಂತಾನೆ ದೇವರು ತನ್ನ ಕುಮಾರನಾದ ಯೇಸು ಕ್ರಿಸ್ತನನ್ನು ನಮಗಾಗಿ ಶಿಲುಬೆಯಲ್ಲಿ ಬಲಿಕೊಟ್ಟು ನಮಗೆ ಪಾಪ ಕ್ಷಮಾಪಣೆಯನ್ನು ಕೊಟ್ಟು ರಕ್ಷಣೆಯನ್ನು ಉಂಟು ಮಾಡಿದ್ದಾರೆ. ನಾವು ನಮ್ಮ ಹೃದಯಗಳನ್ನು ಕಠಿಣಪಡಿಸಿಕೊಳ್ಳದೆ ಪಾಪದಿಂದ ಮನತಿರುಗಿ ಯೇಸು ಕ್ರಿಸ್ತನ ಮೂಲಕ ದೇವರು ಕೊಟ್ಟಿರುವಂಥ ಪಾಪ ಕ್ಷಮಾಪಣೆಯನ್ನು ಹೊಂದಿಕೊಂಡು ರಕ್ಷಣೆಯನ್ನು ಹೊಂದಿ ದೇವರ ರಾಜ್ಯವನ್ನು ಸೇರಿ ನಿತ್ಯ ಜೀವವನ್ನು ಪಡೆದು ದೇವರೊಟ್ಟಿಗೆ ಸದಾಕಾಲ ಜೀವಿಸೋಣ.